ಸ್ನೇಹಿತರೆ ನಮಸ್ಕಾರ. Education Review ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಒಂದು ವಿಷಯದ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ಈ ರಾಜ್ಯ ಸರ್ಕಾರ SSLC ಪರೀಕ್ಷೆಗೆ ಮತ್ತು PUC ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಲಿಕ್ಕೆ, ಪಾಸ್ ಆಗಲಿಕ್ಕೆ ಶೇಕಡ 35 ಅಂಕಗಳಿಂದ ಶೇಕಡ 33 ಅಂಕಗಳಿಗೆ ಇಳಿಸಲಾಗಿದೆ. ಈ ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ಇದರ ಸಾಧಕ ಏನು, ಇದರ ಬಾಧಕ ಏನು, ಇದರಿಂದ ಏನು ಸಮಸ್ಯೆ ಆಗುತ್ತೆ, ಇದರಿಂದ ಅನುಕೂಲ ಇದೆಯಾ ಅನ್ನುವಂಥದ್ದು. ಇದಕ್ಕೆ ಬಹಳ ಮುಖ್ಯವಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ನೆರೆಯ ರಾಜ್ಯಗಳಲ್ಲಿ ಮತ್ತು CBSE ಬೋರ್ಡ್ನಲ್ಲಿ ಇರ್ತಕ್ಕಂಥ ಒಂದು ಸಿಸ್ಟಮ್ ಪ್ರಕಾರ, ಆ ಒಂದು ವ್ಯವಸ್ಥೆ ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಖಂಡಿತವಾಗ್ಲೂ ತುಂಬ ಒಳ್ಳೆಯ ಕ್ರಮ ಇದು. ಯಾಕೆ ಅಂದರೆ ನಾವು ಆನ್ ಪಾರ್ ವಿತ್ ಬೇರೆ ಬೇರೆ ಒಂದು ಬೋರ್ಡ್ ಏನಿದೆ, ಬೇರೆ ಬೇರೆಯ ಪರೀಕ್ಷಾ ಮಂಡಳಿಗಳು ಯಾವ ರೀತಿಯಲ್ಲಿದ್ದಾವೆ ಮತ್ತು ಬೇರೆಯ ರಾಜ್ಯಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಒಂದು ವ್ಯವಸ್ಥೆಯನ್ನು ಸರಿ ಹೊಂದುವಂತೆ ಮಾಡುವಂಥದ್ದು ತಪ್ಪಿಲ್ಲ. ಆದರೆ ಇಲ್ಲಿ ಮೊನ್ನೆ ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ನಾವು ಗಮನಿಸಿರುವಂಥದ್ದು, ತಾವು ಗಮನಿಸಿರ್ತೀರ ಅಂತ ಭಾವಿಸ್ತೀನಿ ನಾನು. CBSE ಬೋರ್ಡಲ್ಲಿ SSLC ಇರಬಹುದು ಮತ್ತು PUC ಇರಬಹುದು, ಅಲ್ಲಿಯ ಪರೀಕ್ಷಾ ಕ್ರಮದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಹೊರಟಿದ್ದಾರೆ. ಬಹಳ ಮುಖ್ಯವಾಗಿ ಅಲ್ಲಿ ಏನು ಬದಲಾವಣೆ ಅಂತ ಹೇಳಿದ್ರೆ, ಈಗ ನಮಗೇನು ಅಂದರೆ ನೆನಪು ಆಧಾರಿತವಾಗಿರ್ತಕ್ಕಂಥ ಪರೀಕ್ಷೆಗಳು ಮಾಡ್ತೀವಿ ನಾವು. ಬರೀ ಅಂಕಗಳು, ಫ್ಯಾಕ್ಟ್ಸ್, ಹೀಗಂದ್ರೇನು ಹಾಗಂದ್ರೇನು ಅನ್ನುವಂಥದ್ದು ಸ್ವಲ್ಪ ವಿವರಣೆ, ಅನ್ವಯಿಕವಾಗಿರುವಂಥದ್ದು, ಕ್ರಿಟಿಕಲ್ ಥಿಂಕಿಂಗ್, ವಿಮರ್ಶಾತ್ಮಕ ಚಿಂತನೆ ಅಥವಾ ಅಪ್ಲಿಕೇಶನ್ ಲೆವೆಲ್ ಪ್ರಶ್ನೆಗಳೇನಿದೆಯಲ್ಲ ಅವುಗಳನ್ನು ನಾವು ಹೆಚ್ಚು ಕೇಳ್ತಾ ಇಲ್ಲ. ಸೊ ನಮ್ಮ ಇಡೀ ಒಂದು ಏನೋ ಪರೀಕ್ಷಾ ಕ್ರಮ ಮತ್ತು ಶಿಕ್ಷಣ ಕ್ರಮ ಏನಿದೆಯಲ್ಲ, ನೆನಪು ಆಧಾರಿತವಾಗಿರುವಂತಹ ಕಲಿಕೆಯಿಂದ ಮತ್ತು ಅನ್ವಯಿಕ ಆಧಾರಿತ ಕಲಿಕೆಯವರೆಗೆ ಮತ್ತು ಜೀವನಕ್ಕೆ ಸರಿ ಹೊಂದುವಂತೆ ಆ ರೀತಿಯಲ್ಲಿ ಅವರ ವಿದ್ಯಾರ್ಥಿಗಳನ್ನು, ಮಕ್ಕಳನ್ನು ಸಜ್ಜು ಮಾಡಬೇಕು ಅಂತ ಹೇಳಿದ್ರೆ ಆ ಶಿಫ್ಟ್ ಏನಿದೆಯಲ್ಲ ಅದಾಗಬೇಕು ಅನ್ನುವಂಥದ್ದು. ಅದಕ್ಕೆ ಏನು ಮಾಡ್ತಿದ್ದಾರೆ CBSEನಲ್ಲಿ ಅಂತ ಹೇಳಿದ್ರೆ, 40% ಆಫ್ ಕ್ವಶನ್ಸ್ ಏನಿದೆಯಲ್ಲ higher order skills, higher order thinking, ಅಂದರೆ ಉನ್ನತವಾಗಿರ್ತಕ್ಕಂಥ ಆಲೋಚನಾ ಕೌಶಲಗಳನ್ನು ಮಕ್ಕಳಲ್ಲಿ ಪರೀಕ್ಷೆ ಮಾಡುವಂಥದ್ದು ಏನಿದೆಯಲ್ಲ ಅದು, ಅಂದರೆ ಎಷ್ಟು ಮಟ್ಟಿಗೆ ವಿಷಯವನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ವಿಷಯವನ್ನು ಅನ್ವಯಿಸಲಿಕ್ಕೆ ಒಂದು ದೈನಂದಿನ ಜೀವನದ ಸನ್ನಿವೇಶಕ್ಕೆ ಅದನ್ನು ಅನ್ವಯಿಸುವಂತಹ ಸಾಮರ್ಥ್ಯ ಇದೆಯಾ ಅನ್ನುವಂಥದ್ದನ್ನು ಇದು ಒಂದು ರೀತಿಯಲ್ಲಿ ಏನು ಅಂತ ಹೇಳಿದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 40%ಗೆ, ಇನ್ನು 40%ಗೆ ಶಾರ್ಟ್ ಆನ್ಸರ್ಸ್, ಚಿಕ್ಕ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆಗಳು ಮತ್ತು ದೀರ್ಘ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆಗಳು. ಇದು ಏನಿದೆಯಲ್ಲ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಎಷ್ಟಿದೆ, ಒಂದು ವಿಷಯವನ್ನು ಅದರ ಪರಿಕಲ್ಪನಾತ್ಮಕವಾಗಿರ್ತಕ್ಕಂಥ ಸ್ಪಷ್ಟತೆ ಎಷ್ಟಿದೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡಲಿಕ್ಕೆ ಈ 40%ನ ಬಳಸ್ತಾ ಇದ್ದಾರೆ. ಇನ್ನು 20% ಮಾತ್ರ ಫ್ಯಾಕ್ಟ್ಸ್ ಏನಿದೆ ಅಂದರೆ ಏನು ನೆನಪು ಆಧಾರಿತ ಅಂತ ಹೇಳ್ತೀವಲ್ಲ ಅದು. ಈಗ ಇದು ಏನಿದೆಯಲ್ಲ, ಈ ಶಿಫ್ಟ್ ಏನಿದೆಯಲ್ಲ, ಏನು CBSE ತರಲಿಕ್ಕೆ ಹೊರಟಿರುವಂಥದ್ದು, ಅದು ಬಹಳ ಮಹತ್ತರವಾಗಿರುವಂಥದ್ದು. NEP 2020ಯಲ್ಲಿ ಹೇಳಿರುವಂಥದ್ದು. ಮತ್ತು ನಮ್ಮ ಮಕ್ಕಳು ಜಾಗತಿಕ ಮಟ್ಟಕ್ಕೆ ಅವರು ಪೈಪೋಟಿ ಕೊಡಬೇಕು ಅಂತ ಹೇಳಿದ್ರೆ ಈ ಒಂದು ಸ್ಥಿತ್ಯಂತರ, ಈ ಒಂದು ಬದಲಾವಣೆ ಬಹಳ ಮುಖ್ಯವಾಗಿರುವಂಥದ್ದು. ಆದರೆ CBSE ತರುವಂತಹ ಬದಲಾವಣೆಗೆ CBSEಯ ಶಾಲೆಗಳು ಈಗಾಗಲೇ ಸಜ್ಜುಗೊಂಡಿದೆಯಾ ಅನ್ನುವಂಥದ್ದು ಸಹ ಒಂದು ಪ್ರಶ್ನೆ. ಆ ನ್ಯೂಸ್ ಪೇಪರ್ ಆರ್ಟಿಕಲ್ ಅನಲೈಸ್ ಮಾಡಿರುವಂಥದ್ದು ಏನು ಅಂದರೆ, ಶಿಕ್ಷಕರಿಗೆ ಆ ಪ್ರಶ್ನೆಗಳನ್ನು ತೆಗಿಲಿಕ್ಕೆ ಆ ಸಾಮರ್ಥ್ಯಗಳಿಲ್ಲ ಅನ್ನುವಂಥದ್ದು. ಆ ರೀತಿಯ ಪ್ರಶ್ನೆಗಳನ್ನು ತೆಗಿಲಿಕ್ಕೆ ಅದಕ್ಕೆ ತಕ್ಕಂಥ ತರಬೇತಿ ಕೊಡ್ತಾರೆ ಅಂತ ಭಾವಿಸೋಣ ಮತ್ತು ಆ ರೀತಿಯ ಒಂದು ವ್ಯವಸ್ಥೆಗಳು ಅನುಕೂಲ ಆಗುತ್ತೆ ಅಂತಲೂ ಭಾವಿಸೋಣ. ಮತ್ತೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾವು ತಂದಿರತಕ್ಕಂಥ ಬದಲಾವಣೆ ಬಗ್ಗೆ ಚರ್ಚೆ ಮಾಡೋದಾದರೆ, ಈ 35 ಅಂಕಗಳಿಂದ 33 ಅಂಕಗಳಿಗೆ ಇಳಿಸಿರುವಂಥದ್ದೇನು ತುಂಬ ಏನು ಸಮಸ್ಯೆ ಅಲ್ಲ. ಮಕ್ಕಳು ಫೇಲ್ ಆಗೋದ್ರಿಂದ ಏನು ಉಪಯೋಗ ಇಲ್ಲ, ಮಕ್ಕಳು ಉತ್ತೀರ್ಣ ಆಗಿ ಅವರು ಮುಂದಕ್ಕೆ ಹೋಗುವಂಥದ್ದು ಮುಖ್ಯ. ಅದೇ ರೀತಿಯಲ್ಲಿ ಹೆಚ್ಚು ಚೆನ್ನಾಗಿ ಕಲೀಲಿಕ್ಕೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಏನು ಹೇಳಿದ್ವಿ, ಹೈಯರ್ ಆರ್ಡರ್ ಸ್ಕಿಲ್ಸ್ ಏನಿದೆ ಏನು ಹೇಳಿದ್ವಿ ನಾವು, ಆಲೋಚನಾ ಕೌಶಲ್ಯಗಳು, ಇವುಗಳನ್ನು ಬೆಳೆಸಲಿಕ್ಕೆ ನಮ್ಮ CBSE ತರುವಂತಹ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರದ SSLC ಮತ್ತು PUCಯ ಪಠ್ಯಕ್ರಮ ಮತ್ತು ಪರೀಕ್ಷೆಗಳಲ್ಲಿಯೂ ಸಹ ಬದಲಾವಣೆಯನ್ನು ಮಾಡಬಹುದಾ, ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ಭಾವನೆ. ಈಗೇನಾಗಿದೆ, ನಾವು ಗಮನಿಸಿದರೆ SSLC ಇರಬಹುದು, PUC ಇರಬಹುದು, ಅತಿ ಹೆಚ್ಚು ಜನ 625 625 ಅಂತಾರೆ. ಇದು ಏನು 100% ಮಾರ್ಕ್ಸ್ PUCಲೂ ಸಹ ತಗೊಂತಾರೆ. ಆದರೆ ಈ ಥರ ಶಿಫ್ಟ್ ಆದಾಗ ಏನಾಗುತ್ತೆ, ಮಕ್ಕಳನ್ನ ಫೇಲ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ, ಆದರೆ ಮಕ್ಕಳು ಚಿಂತನೆಯನ್ನು ಮಾಡಿ ಅವರ ಆಲೋಚನಾ ಶಕ್ತಿಯನ್ನು ಬಳಸ್ಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥದ್ದೇನಿದೆಯಲ್ಲ, ಅಲ್ಲಿ ವ್ಯಾಲ್ಯೂಯೇಷನ್ನು ಸಹ, ಉತ್ತರ ಪತ್ರಿಕೆಗಳ ಮೌಲ್ಯಮಾಪನವೂ ಸಹ ತುಂಬ ಚೆನ್ನಾಗಾಗಬೇಕಾಗತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನು ಓದಿ, ಅಂದರೆ ನಾವು ಅವಸರದಲ್ಲಿ ಮಾಡಲಿಕ್ಕಾಗಲ್ಲ ಅಲ್ಲಿ. ಸೊ ಆ ಥರದ ಶಿಫ್ಟ್ ಬೇಕಾಗಿಲ್ವಾ? ಅದು ಸಹ ಬೇಕಾಗಿರುವಂಥದ್ದು. ಇವೆಲ್ಲ ಇದು ಪರೀಕ್ಷಾ ಕೇಂದ್ರದ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಏನೋ ಸುಧಾರಣೆ ಆಯಿತು. ಬರೀ ಪರೀಕ್ಷಾ ಸುಧಾರಣೆಯಿಂದ ಉಪಯೋಗ ಇಲ್ಲ. ಬಹಳ ಮುಖ್ಯವಾಗಿ ನಮ್ಮ ತರಗತಿಗಳ ಸನ್ನಿವೇಶದಲ್ಲಿ ಬದಲಾವಣೆಗಳಾಗಬೇಕಾಗತ್ತೆ. ಬೋಧನಾ ಕಲಿಕಾ ಸನ್ನಿವೇಶಗಳಲ್ಲಿ ಶಿಕ್ಷಕರ ಒಂದು ಶಾಲೆಯಲ್ಲಿ ಅವರು ಬೋಧನೆಯನ್ನು ಮತ್ತು ಕಲಿಕೆಯನ್ನು ತೊಡಗಿಸುವಂತಹ ಆ ಚಟುವಟಿಕೆಗಳಿಗೆ ತಮ್ಮ ಸಮಯವನ್ನು ವಿನಿಯೋಗಿಸುವಂತಹ ಸಮಯ ಏನಿದೆಯಲ್ಲ, ಅದು ಹೆಚ್ಚಾಗಬೇಕಾಗತ್ತೆ. ಈಗ ನಾವು ವಿಶ್ಲೇಷಣೆಯನ್ನು ಮಾಡಿದ್ರೆ ನಮ್ಮ ಶಿಕ್ಷಕರಿಗೆ ಬಹಳ ಕಡಿಮೆ ಸಮಯ ಸಿಗ್ತಾ ಇದೆ ಬೋಧಿಸಲಿಕ್ಕೆ ಮತ್ತು ಮಕ್ಕಳಿಗೆ ಬೋಧನಾ ಕಲಿಕಾ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಬೇರೆ ಬೇರೆ ವಿಷಯಗಳಿಗೆ ನಮ್ಮ ಶಿಕ್ಷಕರ ಒಂದು ಸಮಯ ಹೋಗ್ತಾ ಇದೆ. ಅದು ಸಹ ಉತ್ತಮವಾಗಿರುವಂಥ ಬೆಳವಣಿಗೆ ಅಲ್ಲ. ಇದ್ರ ಬಗ್ಗೆ ನಾವು ಚೆನ್ನಾಗಿ ಚಿಂತನೆಯನ್ನು ಮಾಡಲೇಬೇಕಾಗತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮ್ಮ ಒಂದು ಬೋಧನಾ ಕಲಿಕಾ ಪದ್ಧತಿಗಳೇನಿದೆಯಲ್ಲ, ಅದು ಟೀಚರ್ ಸೆಂಟರ್ಡ್ ಏನೋ ಒಂದು ಟೀಚಿಂಗ್ ಲರ್ನಿಂಗ್ ಪ್ರೋಸೆಸ್ಸಿಂದ, ಶಿಕ್ಷಕ ಕೇಂದ್ರಿತ ಬೋಧನಾ ಕಲಿಕಾ ಪದ್ಧತಿಗಳಿಂದ ವಿದ್ಯಾರ್ಥಿ ಕೇಂದ್ರಿತವಾಗಿ ವಿದ್ಯಾರ್ಥಿಗಳನ್ನು ಪ್ರಶ್ನೆ ಕೇಳುವಂಥದ್ದು, ಅವರಿಂದ ಉತ್ತರ ಪಡೆಯುವಂಥದ್ದು, ವಿದ್ಯಾರ್ಥಿಗಳು ಪ್ರಶ್ನೆ ಕೇಳುವಂಥದ್ದು, ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಚಟುವಟಿಕೆಯನ್ನು ಮಾಡುವಂಥದ್ದು, ರಸಪ್ರಶ್ನೆಯನ್ನು ಉಪಯೋಗಿಸುವಂಥದ್ದು, ಕ್ವಿಜ್ ಅಂತ ಏನು ಹೇಳ್ತೇವೆ, ಮತ್ತು ಡಿಬೇಟ್ಸ್ ಇರಬಹುದು, ಆಮೇಲೆ ಏನೋ ಪ್ರಾಜೆಕ್ಟ್ಸ್ ಇರಬಹುದು. ಈ ರೀತಿಯ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ತರಗತಿಯ ಸನ್ನಿವೇಶ ಅಂತ ಹೇಳಿದ್ರೆ, ಒಂದು ತರಗತಿ ನಾವು ನೋಡಿದ್ರೆ ಆ ತರಗತಿ ಹೇಗೆ ಕಾಣಬೇಕು ಅಂತ ಹೇಳಿದ್ರೆ, ಶಿಕ್ಷಕ ಪಾಠ ಮಾಡ್ತಾ ಇದ್ದಾನೆ, ವಿದ್ಯಾರ್ಥಿಗಳು ಕಲಿತಾರೆ, ವಿದ್ಯಾರ್ಥಿಗಳು ಕೇಳಿಸ್ಕೊತಿದ್ದಾರೆ ಅಂತಲ್ಲ. ಶಿಕ್ಷಕ ಇದ್ದಾರೆ ತರಗತಿಯೊಳಗೆ, ಫೆಸಿಲಿಟೇಟ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳ ಮಧ್ಯದಲ್ಲಿ ಎಲ್ಲೋ ಇರಬೇಕು, ಮಕ್ಕಳೆಲ್ಲರೂ ಕಲಿಯುವುದರಲ್ಲಿ ಕಳೆದೋಗಿರ್ಬೇಕು ಅವರು. ಅಂದರೆ ಅವರು ಕಲಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ಬೇಕು, ಶಿಕ್ಷಕ ಆ ಕಲಿಕೆಗೆ ಸಹಾಯ ಮಾಡೋ ಥರ ಇರಬೇಕು. ಈ ತರಗತಿಯ ವಾತಾವರಣ ಕಲ್ಪಿಸ್ಕೊಳ್ಳಿ ನೀವು. ಆ ರೀತಿಯಲ್ಲಿ ನಾವು ಸೃಷ್ಟಿಸಿದ್ದೇ ಆದರೆ ನಮ್ಮ ತರಗತಿಗಳನ್ನು ಇದ್ರ ಬಗ್ಗೆ ಚಿಂತನೆ ಮಾಡಬೇಕು ಸ್ನೇಹಿತರೆ, ಚರ್ಚೆ ಆಗಬೇಕು. ಈ ಅಂಕಗಳನ್ನು ಕಮ್ಮಿ ಮಾಡಿರುವಂಥದ್ದು ನಿಜಕ್ಕೂ ತಪ್ಪೇನಲ್ಲ. ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ನಾನು ಪ್ರಸ್ತಾಪಿಸಲು ಬಯಸ್ತೀನಿ. ಈಗ ನಾವು 21ನೇ ಶತಮಾನದಲ್ಲಿದ್ದೀವಿ. ಈಗ ಮಕ್ಕಳಿಗೆ ಬೇಕಾಗಿರುವಂಥ ಕನಿಷ್ಠ ಪಾಸಾಗಲಿಕ್ಕೆ ಬೇಕಾಗಿರುವಂಥ ಏನಿದೆ, ಅದೇ ಟ್ರೆಡಿಷನಲ್ ಆಗಿ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಪಾಸಾಗಬೇಕು ಅನ್ನುವಂಥ ಚಿಂತನೆಗಳಿಗಿಂತಲೂ ಸಹ ಮಕ್ಕಳಿಗೆ ಇವತ್ತು ಜೀವನ ನಿರ್ವಹಣೆ ಮಾಡಲಿಕ್ಕೆ ಬೇಕಾಗಿರುವಂಥ ಪ್ರಮುಖ ಕೌಶಲಗಳು. ಹಾಗೆ ನೋಡ್ಕೊಂಡ್ರೆ ರೈಟಿಂಗ್, ಬರವಣಿಗೆನೂ ಸಹ ರಿಡಂಡೆಂಟ್. ಇವಾಗ ಬರವಣಿಗೆನೂ ಸಹ ಇಲ್ಲದೇ ಇದ್ರೂ ನಡೆಯುತ್ತೆ ಅವನಿಗೆ. ಇವಾಗ ಎಷ್ಟೋ ಮಕ್ಕಳು ಅವ್ರಿಗೆ ಓದ್ಲಿಕ್ಕೆ ಬರುತ್ತೆ, ಕಂಪ್ಯೂಟರ್ ಕೋಡಿಂಗನ್ನು ಮಾಡ್ತಾರೆ, ಆ ಮಗು ದಡ್ಡನ, ಎಷ್ಟು ಬಹಳ ಬ್ರಿಲಿಯಂಟಾಗಿ ಮಾತನಾಡ್ತಾರೆ, ಓದ್ತಾರೆ ಮತ್ತು ಬಹಳ ತಮ್ಮ ಹೊರಗಡೆ ತಮ್ಮ ಸನ್ನಿವೇಶದಲ್ಲಿ ಲೀಲಾಜಾಲವಾಗಿ ತಮ್ಮ ಸನ್ನಿವೇಶಗಳನ್ನು, ಸಮಸ್ಯೆಗಳನ್ನು ಅವರು ಪರಿಹರಿಸ್ಕೊಳ್ತಾರೆ. ಅದು ಆ ವಿದ್ಯಾರ್ಥಿ ದಡ್ಡನ? ಜಸ್ಟ್ because ಓದೋದು, ಬರೆಯೋದು, ಲೆಕ್ಕಾಚಾರ ನಮ್ದೇನು ಸಿಲೆಬಸ್ ಇದೆಯಲ್ಲ, ಈ ಸಿಲೆಬಸ್ ತಪ್ಪು ಅಂತ ಹೇಳಲ್ಲ ನಾನು. ಆದರೆ ಪಾಸ್ ಆಗಲಿಕ್ಕೆ ಬೇಕಾಗಿರುವಂಥ ಅರ್ಹತೆಗಳನ್ನು ಬೇರೆ ರೀತಿಯಲ್ಲೂ ಸಹ ನಾವು ನೋಡಬೇಕಾಗತ್ತೆ. ಈ ರೀತಿಯ ಚರ್ಚೆಗಳನ್ನು ಮಾಡಿದಾಗ ಮಾತ್ರ ನಮ್ಮ ಶಿಕ್ಷಣ ಕ್ಷೇತ್ರ, ಯಾಕಂದರೆ ಔಪಚಾರಿಕ ವ್ಯವಸ್ಥೆಗೆ ಹೋಗುವಂಥ ಮಕ್ಕಳಿಗೆ ಬೇಕು, ಅವರು ಹೋಗಿ PUC ಮುಗಿಸಿ ಡಾಕ್ಟ್ರು, ಇಂಜಿನಿಯರು ಮತ್ತೊಂದು ಆಗೋ ಅಂಥವ್ರಿಗೆ ಬೇಕು. ಅದೇ ರೀತಿಯಲ್ಲಿ ಒಂದು ಬೇರೆ ರೀತಿಯಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳುವಂಥವ್ರಿಗೆ, ಅವ್ರಿಗೊಂದು ಸಂಗೀತದಲ್ಲಿ ಆಸಕ್ತಿ ಇರುವಂಥ ಇರ್ಬೋದು, ಸ್ಪೋರ್ಟ್ಸಲ್ಲಿ ಆಸಕ್ತಿ ಇರುವಂಥ ಇರ್ಬೋದು, ಕೋಡಿಂಗಲ್ಲಿ ಆಸಕ್ತಿ ಇರುವಂಥ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಆಸಕ್ತಿ ಇರುವಂಥ ಇರ್ಬೋದು. ಅಂಥವ್ರಿಗೆ ಬೇಕಾಗಿರೋಂಥ ಮಿನಿಮಮ್ ಸ್ಕಿಲ್ಸ್ ಏನಿದೆಯಲ್ಲ, ಮಕ್ಕಳಿಗೆ ಬರವಣಿಗೆ ಸ್ವಲ್ಪ ಗೊತ್ತಿದ್ರೂ ಸಾಕು, ಅಥವಾ ಇಲ್ಲದೇ ಇದ್ರೂ ಸಾಕು, ನಡೆಯುತ್ತೆ. ಇವಾಗೆಲ್ಲ ಆ್ಯಪ್ಸೇ ಬರ್ಕೊಂಡ್ಬಿಡುತ್ತೆ. ಓದೋದು ಬಹಳ ಮುಖ್ಯವಾಗಿರುವಂಥದ್ದು ಸ್ನೇಹಿತರೆ. ಮತ್ತು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಗೆಟಿಂಗ್ ಅಲಾಂಗ್ ಸ್ವಲ್ಪ ಮಟ್ಟಿನ ಮ್ಯಾಥ್ಸ್ ಏನಿದೆಯಲ್ಲ, ಸೊ ಇದು ಸ್ವಲ್ಪ ನಮ್ಮ ಚಿಂತನೆಗಳಲ್ಲಿ ನಾವು ಇನ್ನೊಂದಷ್ಟು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಮಕ್ಕಳನ್ನು ಫೇಲ್ ಮಾಡೋದೇ ಗುರಿಯಲ್ಲ. ನಾನು ಗಮನಿಸ್ತಾ ಇದ್ದೆ, ಕೆಲವು ನಮ್ಮ ಏನೋ ಶಿಕ್ಷಣ ತಜ್ಞರುಗಳು ಇದನ್ನು ವಿರೋಧಿಸಿದ್ದಾರೆ ಅನ್ನುವಂಥದ್ದೆಲ್ಲೋ ನಾನು ನೋಡಿದೆ, ಪತ್ರಿಕೆಗಳಲ್ಲಿ ನೋಡಲಿಲ್ಲ, ಯಾವುದೋ ಒಂದು ಸಾಮೂಹಿಕ ಮಾಧ್ಯಮಗಳಲ್ಲಿ, ಯೂಟ್ಯೂಬಲ್ಲಿ ನೋಡಿದೆ.
ಅಭಿಪ್ರಾಯ ತಪ್ಪು ಅಂತ ಹೇಳಲ್ಲ ನಾನು. ಆದರೆ ನಾವು ನಮ್ಮ ಶಿಕ್ಷಣ ವ್ಯವಸ್ಥೆನ ಇದೆಲ್ಲ ಇಷ್ಟು ಮಾರ್ಕ್ಸ್ಗಳು ಈ ಪರೀಕ್ಷೆಗಳನ್ನೆಲ್ಲ ಇಟ್ಕೊಂಡು ನಾವೇನು ಸಾಧನೆ ಮಾಡಿದ್ದೀವಿ, ನಮ್ಮ ವಿದ್ಯಾರ್ಥಿಗಳು ಎಷ್ಟು ಬುದ್ಧಿವಂತರಾಗಿದ್ದಾರೆ, ಎಷ್ಟು ರೀತಿಯ ಒಂದು ಗುಣಮಟ್ಟದ ವ್ಯವಸ್ಥೆಯನ್ನು ನಾವು ಕಟ್ಟಿದ್ದೀವಿ ಅನ್ನುವಂಥದ್ದು ಸಹ ಪ್ರಶ್ನೆಗಳು. ಕಾಲಮಾನಗಳಿಗೆ ತಕ್ಕಂಗೆ ನಮ್ಮ ಶಿಕ್ಷಣ ಪದ್ಧತಿಗಳು ಬದಲಾವಣೆ ಆಗಬೇಕಾಗತ್ತೆ ಸ್ನೇಹಿತರೆ. ಶಾಲೆಯಲ್ಲಿ ಶಿಕ್ಷಕರ ಮನೋಧೋರಣೆಗಳು, ಶಿಕ್ಷಕರಿಗೆ ಬೇಕಾಗಿರುವಂತಹ ಸೌಲಭ್ಯಗಳು, ಅವರಿಗೆ ಪಾಠ ಮಾಡುವಂತಹ ಸಮಯ ಮತ್ತು ಶಿಕ್ಷಕರು ಬೋಧನಾ ಕಲಿಕಾ ಚಟುವಟಿಕೆಗಳಲ್ಲಿ ವಿಭಿನ್ನ ರೀತಿಯಲ್ಲಿ ತೊಡಗಿಸಿಕೊಳ್ಳುವಂತಹ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ರ ಬಗ್ಗೆ ನಮ್ಮ ಚಿಂತನೆ, ನಮ್ಮ ಗಮನ ಹರಿಸಬೇಕು ಅನ್ನುವಂಥದ್ದನ್ನು ಚರ್ಚೆ ಮಾಡ್ತಾ, ಮುಂದಿನ ಇಂತಹ ಒಂದು ಪ್ರಸ್ತುತವಾಗಿರುವಂಥ ಅನೇಕ ವಿಷಯಗಳ ಬಗ್ಗೆ ತಾವು ಚರ್ಚೆಯನ್ನು ಮಾಡಲಿಕ್ಕೆ, ಚಿಂತನೆಯನ್ನು ಮಾಡಲಿಕ್ಕೆ ನನ್ನ ಜೊತೆಗೆ ತಾವು ಇರ್ತೀರ ಅಂತ ಭಾವಿಸ್ತಾ, Education Review ಚಾನಲ್ನಲ್ಲಿ ಈ ರೀತಿಯ ಒಂದು ಚಿಂತನೆಗಳನ್ನು ನಾವು ಹಂಚ್ಕೊಳ್ತೇವೆ. ನೀವು ಸಹ ನಿಮ್ಮ ಚಿಂತನೆಗಳನ್ನು ಕಾಮೆಂಟಲ್ಲಿ ಹಾಕಬಹುದು ಮತ್ತು ನನ್ನ ಒಂದು ಮೊಬೈಲ್ ಸಂಖ್ಯೆಯೂ ಸಹ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಇದರಲ್ಲಿ ಕೊಟ್ಟಿದ್ದೇನೆ. ಇಮೇಲಲ್ಲೂ ಸಹ ತಾವು ನನ್ನನ್ನು ಸಂಪರ್ಕಿಸ್ಬೋದು. Thank you so much ಸ್ನೇಹಿತರೆ.